ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ದೇವಿಯ ದರ್ಶನಕ್ಕೆ ಹೋಗಿದ್ದ ಚಟರ್ಜಿ ಪರಿವಾರ ವಾಪಸ್ ಬಂದಿತ್ತು. ದಿನಗಳು ಹಾಗೇ ಸಾಗುತ್ತಿತ್ತು. ರುಷ್ ಒಂದೆರಡು ಬಾರಿ ನಾಚಿಕೆ ಬಿಟ್ಟು, ಲೇ ಇವಳೇ, ಅವತ್ತು ನಮ್ಮ ನಡುವೆ ಅದಾಯಿತು ಅಲ್ವಾ, ಸೊ ನಿನ್ನ ದೇಹದಲ್ಲಿ ಯಾವುದಾದ್ರೂ ಚೇಂಜಸ್ ಇದ್ದರೆ ಹೇಳೆ, I mean ನೀನು ಪ್ರೆಗ್ನೆಂಟ್ ಏನಾದರೂ ಆದರೆ ಯಾವುದೇ ಹಿಂಜರಿಕೆ ಇಲ್ಲದೆ ಹೇಳೆ ಎಂದು ತಾನೇ ಯಾವುದೇ ಹಿಂಜರಿಕೆ ಇಲ್ಲದೆ ಕೇಳಿ ಋತ್ವಿಯಿಂದ ಮಂಗಳಾರತಿ ಮಾಡಿಸಿಕೊಂಡಿದ್ದ. ಆದರೆ ಅವನು ಎಣಿಸಿದಂತೆ ಋತ್ವಿ ತಾಯಿಯಾಗುವ ಲಕ್ಷಣವನ್ನೇನು ತೋರಲಿಲ್ಲ. ಅದೊಂದು ದಿನ ಸಂಜೆ ಬೇಗನೆ ಮನೆಗೆ ಬಂದ ರುಷ್ ಬೆಂಗಳೂರಿನಲ್ಲೇ ನಡೆಯುವ ಮಿಸಸ್ ಇಂಡಿಯಾ ಸ್ಪರ್ಧೆಯ ಪಾಂಪ್ಲೆಟ್ ಹಿಡಿದು ಬಂದಿದ್ದ ಋತ್ವಿಗಾಗಿ. ರಾತ್ರಿ ಎಲ್ಲರ ಜೊತೆ ಒಟ್ಟಿಗೆ ಊಟಕ್ಕೆ ಕುಳಿತಿದ್ದಾಗ ಅದನ್ನೇ ಹೇಳುತ್ತಾ, ನೀನು ಕೂಡ ಕಾಂಪೀಟ್ ಮಾಡು, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಎಂದಾಗ ಸುತಾರಾಮ್ ಒಪ್ಪದ ಋತ್ವಿ, ನನಗೆ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ಸುಮ್ಮನೆ ಬಲವಂತ ಮಾಡಬೇಡಿ ಎನ್ನುತ್ತಾಳೆ. ಇದರಿಂದ ನಿನಗೆ ಬೆನಿಫಿಟ್ ಇದೆ ಕಣೆ ಇವಳೆ, ನಿನ್ನ ಫ್ಯೂಚರ್ ಕೂಡ ಬ್ರೈಟ್ ಆಗುತ್ತೆ ಎಂದೆಲ್ಲ ಮನವಿ ಮಾಡಿ ಸೋತ ರುಷ್ ಕೊನೆಗೆ ಕೋಪಗೊಂಡು, ನೀನು ಒಪ್ಪುವವರೆಗೂ ನಾನು ನಿನ್ನ ಜೊತೆ ಮಾತಾಡಲ್ಲ ಎಂದು ಅರ್ಧ ಊಟಕ್ಕೆ ಕೈ ತೊಳೆದು ಹೋದರೆ, ಅವನಿಗೆ ಕೋಪ ತರಿಸುವ ಬದಲು ಒಪ್ಪಿಕೊ ಮಗಳೇ, ನೀನು ಗೆದ್ದೇ ಗೆಲ್ಲುವೆ ಎನ್ನುವ ನಂಬಿಕೆ ನಮಗಿದೆ, ನಾವು ನಿನಗೆ ಸಹಾಯ ಮಾಡ್ತೀವಿ ಎನ್ನುವ ಚಟರ್ಜಿ ಪರಿವಾರಕ್ಕೂ ಅವಳಿಂದ ಸಿಕ್ಕಿದ್ದು ನಾಕಾರದ ಉತ್ತರವೇ. ಅಂದರೆ ಅವರ ಮಾತಿಗೂ ನಮ್ಮ ಋತ್ವಿ ಒಪ್ಪಲಿಲ್ಲ. ಆದರೆ ಹೇಳಿದಂತೆಯೇ ಮಾಡುವ ರುಷ್ ಮಾತ್ರ ಅವಳೊಂದಿಗೆ ಮಾತು ಬಿಟ್ಟಿದ್ದ. ಅವನನ್ನು ಮುದ್ದು ಮಾಡಿ, ಅವನೊಂದಿಗೆ ಕೋಪ ಮಾಡಿಕೊಂಡು ಜಗಳ ಆಡಿ ಏನೇನೋ ಸರ್ಕಸ್ ಮಾಡಿದರೂ ಅವನನ್ನು ಮಾತನಾಡಿಸುವಲ್ಲಿ ಸೋಲುತ್ತಾಳೆ ಋತ್ವಿ. ಅಂದು ರುಷ್ ಮಾತು ಬಿಟ್ಟು 5 ದಿನವೇ ಕಳೆದು ಹೋಗಿತ್ತು. ಮನೆಗೆ ಬಂದವನು ಮನೆಯ ನಿಶಬ್ದವನ್ನು ಗಮನಿಸುತ್ತಾ, ಎಲ್ಲ ಎಲ್ಲಿ, ನನ್ನ ಬಾಟ್ಲಿಯಲ್ಲಿ ಎಂದು ರೂಮಿಗೆ ಹೋಗಿ ಫ್ರೆಶ್ ಆಗಿ ಬೇಕೆಂದೇ ಲ್ಯಾಪ್ಟಾಪ್ ಹಿಡಿದು ಕೆಳಗೆ ಬಂದು ಸೋಫಾ ಮೇಲೆ ಕೂತಿದ್ದು ಅಷ್ಟೇ. ಶುರುವಾಗಿತ್ತು ಕುಡಿ ಯಕ್ಕ ಸಕ್ಕ ಹಾಡು. ಇದೆಲ್ಲಿಂದ ಇಷ್ಟು ಜೋರಾದ ಹಾಡು ಎಂದು ಬೆಚ್ಚಿದ ರುಷ್ ಗೆಜ್ಜೆಯ ಸದ್ದಿಗೆ ಕತ್ತನ್ನು ಪಕ್ಕಕ್ಕೆ ಹೊರಳಿಸಿದರೆ ವಾಮನ್ ಮತ್ತು ದ್ವಾರಕನಾಥ್ ಇಬ್ಬರು ಚೂಡಿದಾರ್ ಹಾಕಿದ್ದಾರೆ. ಅದು ಕೂಡ ಕಣ್ಣಿಗೆ ಎದ್ದು ಕಾಣುವ ಕೇಸರಿ ಮತ್ತು ಹಸಿರು ಬಣ್ಣದ ಚೂಡಿದಾರ್ ಹಾಕಿ ಎದೆ ಮಧ್ಯದಲ್ಲಿ ದುಪ್ಪಟ್ಟ ಕಟ್ಟಿದ್ದಾರೆ. ಸಾಲದಕ್ಕೆ ಬಿಂದಿ ಲಿಪ್ಸ್ಟಿಕ್ ಬೇರೆ. ದಾಮಿನಿ ಮತ್ತು ಸುನೇತ್ರ ಅಜ್ಜಿ ಧರಿಸಿರುವುದು ಮಾಡ್ರನ್ ಗೌನ್. ಅವರೆಲ್ಲರನ್ನೂ ಹಾಗೆ ನೋಡಿದ ರುಷ್ ಕಣ್ಣರಳಿಸಿ ನಗುವ ಮುನ್ನವೇ ಕೆಮ್ಮುವ ಸನ್ನೆ ಮಾಡುತ್ತಾಳೆ ಋತ್ವಿ. ಅವಳತ್ತ ನೋಡಿದರೆ ರುಷ್ನ ಜೀನ್ಸ್ ಧರಿಸಿ ಅದನ್ನು ಮಡಚಿ ಟೀ ಶರ್ಟ್ನ ಸೊಂಟದ ಬಳಿ ಕಟ್ಟಿದ್ದಾಳೆ. ಜೊತೆಗೊಂದು ಹ್ಯಾಟ್. ಸಾಲದಕ್ಕೆ ನಮ್ಮ ಕಿಚ್ಚನನ್ನು ಅನುಕರಣೆ ಮಾಡುವಂತೆ ಮೂಗನ್ನು ಉಜ್ಜುವುದು ಬೇರೆ.
ಈಗ ಈ 5 ಜನ ಸೇರಿ ಮಾಡುತ್ತಿರೋದು ರಕ್ಕಮ್ಮ ಡ್ಯಾನ್ಸ್. ಆ 4 ಅಂದದ ಹುಡುಗಿಯರಿಗೆ ಇವಳೇ ಸುದೀಪ್. ಶುರುವಾಗಿತ್ತು ಹಾಡು. ತನ್ನ ಒಂದು ಕೈಯಲ್ಲಿ ವಾಮನ್, ಮತ್ತೊಂದು ಕೈಯಲ್ಲಿ ಅಜ್ಜನ ಕೈ ಹಿಡಿದ ಋತ್ವಿ ಹೆಜ್ಜೆ ಹಾಕುವಾಗ ಅವರಿಬ್ಬರು ಇವಳ ಸಮಕ್ಕೆ ಕುಣಿಯಲು ಬಾರದೆ ಇವಳು ಹೇಳಿಕೊಟ್ಟಿದ್ದ ಸ್ಟೆಪ್ಸ್ನ ಮರೆತು ಪುಟ್ಟ ಮಕ್ಕಳ ಹಾಗೆ ಕೈಕಾಲು ಆಡಿಸುವಾಗ ನಮ್ಮ ಋಷ್ಗೆ ನಗು ಉಕ್ಕಿ ಬರುತ್ತಿತ್ತು. ಇನ್ನು ದಾಮಿನಿ ಮತ್ತು ಅಜ್ಜಿಯ ಕಥೆಯೂ ಅದೇ. ಏನು ಮಾಡಬೇಕು ಅನ್ನೋದನ್ನೇ ಮರೆತು ಸುಮ್ಮನೆ ಚಪ್ಪಾಳೆ ತಟ್ಟುತ್ತಾ ಅವರ ಜೊತೆ ಹೆಜ್ಜೆ ಹಾಕುತ್ತಿದ್ದಾರೆ. ಆದರೆ ರಾ ರಾ ರಕ್ಕಮ್ಮ ಎಂದಾಗ ಮಾತ್ರ ಎಲ್ಲರೂ ಹೋಗುವುದು ಋಷ್ಣ ಬಳಿಗೆ, ಅವನನ್ನೇ ಬಾ ಎಂದು ಕರೆಯೋದು. ಅವನೋ ಕಷ್ಟಪಟ್ಟು ತಡೆಯುತ್ತಿದ್ದಾನೆ ನಗುವನ್ನು. ಅವರೊಂದಿಗೆ ಹಾಡಿ ಕುಣಿದ ಹೆಣ್ಣು ಮತ್ತೊಮ್ಮೆ ಅದೇ ಹಾಡನ್ನು ಹಾಕಿತ್ತು. ಋಷ್ ಯಾಕಿವಳು ಮತ್ತೊಮ್ಮೆ ಅದೇ ಹಾಡನ್ನು ಹಾಕಿದ್ದು ಎಂದು ನೋಡುವಾಗ, ನಾಳೆ ಬೆಳಗ್ಗೆ ಗಂಟ ನಾನು ನಿನ್ನ ನೆಂಟ, ನೀ ಸಿಗ್ಗ ಬಿಟ್ಟು ನನ್ನ ಕೈಗೆ ಸಿಕ್ಕಮ್ಮ ಎನ್ನುವಾಗ ಋಷ್ಣನ್ನೇ ತನ್ನತ್ತ ಎಳೆದು ಅವನನ್ನು ನಿಲ್ಲಿಸಿ ಅವನ ಮೈಕೈ ಮುಟ್ಟಿ ಡ್ಯಾನ್ಸ್ ಶುರು ಮಾಡುತ್ತಾಳೆ ಋತ್ವಿ. ಅತ್ತ ಇತ್ತ ಹೊಂಟ ಈ ಐನಾತಿ ಸೊಂಟ ನೋಡೋ ಮಂದಿಗೆಲ್ಲ 100 ಬಾಟ್ಲಿ ಕಿಕ್ಕಮ್ಮ, ಸೋಡಾನೆ ಬೇಡ ಬಸುಕ್ಕ ಓ ರಕ್ಕಮ್ಮ ಎನ್ನುತ್ತಾ ಋಷ್ಣ ಸೊಂಟ ಬಳಸಿ ಅವನನ್ನೇ ತನ್ನ ತೋಳಿನಲ್ಲಿ ಹಿಡಿದು ಇವಳು ನಮ್ಮ ಕಿಚ್ಚನನ್ನೇ ಅನುಕರಣೆ ಮಾಡುತ್ತಾ ಅವನ ಹಣೆಯಿಂದ ಶುರು ಮಾಡಿ ಮೂಗು ಕೆನ್ನೆಯನ್ನು ತೋರು ಬೆರಳಿನಿಂದ ಸವರಿ ಅವನ ತುಟಿಗಳನ್ನು ಸಹ ಹಚ್ಚಿ ಹುಟ್ಟುವಾಗ, ಬೇಡ ಕಣೆ ಇವಳೆ, ಸುಮ್ಮನೆ ನನ್ನನ್ನು ಟೆಂಪ್ಟ್ ಮಾಡಬೇಡ, ನೀನೇ ನನಗೆ ಕಿಕ್ಕೇರುವ ಹಾಗೆ ಮಾಡ್ತಾ ಇದೀಯಾ, ಮತ್ತು ನಿನಗೆ ತೊಂದರೆ, ಅದಕ್ಕೆ ಹೇಳ್ತಾ ಇದ್ದೀನಿ, ನನ್ನಿಂದ ದೂರ ಇರು ಎನ್ನುವ ಎಚ್ಚರಿಕೆ ಕೊಟ್ಟರೂ ಋಷ್ಣ ಕೇರ್ ಮಾಡದು ಋತ್ವಿ. ಬಾರೆ ನಾಟಿ ಕೋಳಿ ನಾನು ಗುಮ್ಮೋ ಗೂಳಿ, ಬಿಟ್ಟರೆ ತೋರಿಸ್ತೀನಿ ನಿಂಗೆ 8 ದಿಕ್ಕಮ್ಮ, ನಾನು ಹೇಳಿ ಕೇಳಿ ಹುಡ್ದಾಗಿಂದ ಪೋಲಿ, ಹೋದರೆ ಹೊತ್ತಾಗುತ್ತೆ ನಾ ವಾಪಸ್ ಬರಕ್ಕಮ್ಮ, ಹೊಂಟೋದ್ರೆ ಪಡ್ತೀಯ ದುಃಖ ರಾ ರಕ್ಕಮ್ಮ ಎನ್ನುತ್ತಾ ಋಷ್ಣ ಕೈ ಹಿಡಿದಿದ್ದೇ ತಡ. ಒಮ್ಮೆಲೆ ಅವಳನ್ನು ತನ್ನತ್ತ ಸೆಳೆಯುವ ಋಷ್ ಅವಳನ್ನು ತನ್ನ ತೋಳಿಗೆ ತೆಗೆದುಕೊಂಡು, ನಾನು ಕೂಡ ಹುಟ್ಟಾಗಿಂದ ಪೋಲಿನೇ ಕಣೆ, ನನಗೆ 8 ದಿಕ್ಕನ್ನು ತೋರಿಸಿಕೊಡ್ತೀಯಾ, ನಾನೇ ನಿಂಗೆ 16 ದಿಕ್ಕು ತೋರಿಸಿಕೊಡ್ತೀನಿ ಬಾ ಎನ್ನುತ್ತಾ ಮೆಟ್ಟಿಲು ಹತ್ತಲು, ಓಹೋ ನಮ್ಮ ಪ್ಲ್ಯಾನ್ ಸಕ್ಸಸ್, ನಿಮ್ಮ ಮಹಾರಾಜ ಮಾತಾಡಿಬಿಟ್ಟ ಎಂದು ಖುಷಿಯಿಂದ ನಗುತ್ತಾಳೆ ಋತ್ವಿ. ಉಳಿದವರು ಕೂಡ ಅವಳಿಗೆ ಹೆಬ್ಬೆರಳನ್ನು ಎತ್ತಿ ಹೌದೆಂದು ಸನ್ನೆ ಮಾಡುತ್ತಾರೆ. ಆದರೆ ರೂಮಿಗೆ ಬಂದ ಋಷ್ ಕಾಲಿನಲ್ಲಿ ಬಾಗಿಲನ್ನು ತಳ್ಳಿದವನು ತನ್ನ ತೋಳಿನಲ್ಲಿ ನಗುತ್ತಿದ್ದ ಹೆಣ್ಣಿನ ತುಟಿಗಳನ್ನು ಬಂಧಿಸಿದ್ದ. ಅವನ ತುಟಿಗಳ ದಾಳಿ ಹಠಾತ್ ಆದರೂ ಸ್ಪಂದಿಸುವ ಕೃಪೆ ತೋರಿದವಳನ್ನು ಬೆಡ್ ಮೇಲೆ ಹಾಕಿ ಒಮ್ಮೆಲೆ ಮುದ್ದಿಸಲು ಶುರು ಮಾಡಿದಾಗ ಋಷ್ ಏನಿದು ಬಿಡು ಎನ್ನುವ ಹುಡುಗಿಯ ಬಾಯನ್ನು ಮತ್ತೆ ತನ್ನ ಬಾಯಿಗಳಿಂದ ಮುಚ್ಚುತ್ತಾ, ನಾನು ಆಗಲೇ ಹೇಳ್ದೆ ನನ್ನನ್ನು ಕೆರಳಿಸಬೇಡ ಅಂತ, ಆದರೆ ನೀನೇ ಕೇಳಲಿಲ್ಲ. ಈಗ ನೀನು ಏನೇ ಹೇಳಿದರೂ ನಾನಂತೂ ಸುಮ್ಮನಿರಲ್ಲ. ನನ್ನ ಬಟ್ಟೆ ಹಾಕ್ಕೊಂಡು ನನ್ನನ್ನೇ ಅಣಕಿಸಿ ನಗೋದು ಸರಿಯಾ ಎಂದವನು ತುಸು ಆತುರದಿಂದ ಮುಂದುವರೆದರೆ, ನಾಲ್ಕಾರು ಬಾರಿ ಬೇಡ ಋಷ್ ಎಂದರೂ ಅವನ ಚಂದದ ಶೃಂಗಾರಕ್ಕೆ ತುಂಟಾಟಕ್ಕೆ ಮಣಿದು ತನ್ನನ್ನು ತಾನು ಒಡ್ಡಿಕೊಳ್ಳುವ ಮೂಲಕ ಅವನೆದುರು ಸುಂದರ ಸೋಲಿಗೆ ಶರಣಾಗುತ್ತಾಳೆ ಋತ್ವಿ.
ಆದರೂ ಲೇ ಇವಳೇ ಮುಂದುವರಿಲಾ, ಮತ್ತೆ ಜಗಳ ಆಡಿಕೊಂಡು ನನ್ನನ್ನು ಬಿಟ್ಟು ಹೋಗಬಾರ್ದು. ನೀನು ಸುಮ್ಮನೆ ಇದ್ದರೆ ಪರವಾಗಿಲ್ಲ, ಆದರೆ ಈ ರೀತಿ ಏನಾದರೂ ಒಂದು ಮಾಡಿ ನಾನು ಕೆರಳುವ ಹಾಗೆ ನಿನ್ನನ್ನು ಬಯಸುವ ಹಾಗೆ ಮಾಡ್ತೀಯಾ. ಹೇಳೇ ಇವಳೆ, ನಿನಗೆ ಒಪ್ಪಿಗೆನಾ ಎಂದು ಅವಳ ಹತ್ತಿರ ಒಪ್ಪಿಗೆ ಕೇಳಿಯೇ ಅವಳಲ್ಲಿ ಒಂದಾಗಿದ್ದ ಋಷ್. ಕೆಲ ಹೊತ್ತಿನ ನಂತರ ಋಷ್, ಲೇ ಇವಳೆ ನನ್ನ ಮಾತಿಗೆ ಒಪ್ಪಿಗೆ ಕೊಡೆ ಎನ್ನುತ್ತಾ ಅವಳ ತಲೆ ಸವರಿದರೆ, ಹಾಂ ಇನ್ನೆಂತ ಒಪ್ಪಿಗೆ ಕೊಡ್ತಾರೆ, ಈಗಷ್ಟೇ ಎಲ್ಲ ಆಯ್ತಲ್ಲ, ಸ್ವಲ್ಪ ಹೊತ್ತಿನ ನಂತರ ಹೋಗಿ ರಾತ್ರಿ ಅಡುಗೆಗೆ ರೆಡಿ ಮಾಡ್ತೀನಿ, ಎಲ್ಲ ಆಗಿದೆ, ತಾತನಿಗೆ ಡ್ರೈ ಚಪಾತಿ ಮಾಡಿಕೊಡ್ಬೇಕಷ್ಟೇ ಎನ್ನುತ್ತಾಳೆ ಋತ್ವಿ. ಇದಲ್ಲ ಕಣೆ, ಮಿಸಸ್ ಇಂಡಿಯಾ ಕಾಂಪಿಟೇಷನ್ಗೆ ಟ್ರೈ ಮಾಡು ಅಂತ ಹೇಳಿದ್ದು ನಾನು ಎಂದವನಿಗೆ, ಹ್ಞೂ ಹ್ಞೂ ನಂಗಿಷ್ಟ ಇಲ್ಲ, ಈಗ ಹೇಗಿದ್ದೀನಿ ಹಾಗೆ ನೆಮ್ಮದಿ ನನಗೆ. ಕಾಲೇಜಿನಲ್ಲೂ ಡ್ಯಾನ್ಸ್ ಅಂತೆ ಡ್ರಾಮಾ ಅಂತೆ ಏನೇನೋ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ನನ್ನ ಫ್ರೆಂಡ್ಸ್, ನೀನು ಬಾ ಅಂದರು. ಆದರೆ ನಾನೇ ನನಗೆ ಡ್ಯಾನ್ಸ್ ಆ್ಯಕ್ಟಿಂಗ್ ಏನು ಬರಲ್ಲ ಅಂತ ಸುಳ್ಳು ಹೇಳಿಬಿಟ್ಟೆ. ಅಕಸ್ಮಾತ್ ಯಾರಿಗಾದರೂ ನಾನು ಇಲ್ಲಿದ್ದೀನಿ ಅನ್ನೋದು ತಿಳಿದರೆ ನನಗೆ ಪ್ರಾಬ್ಲಮ್ ತಾನೇ, ರಿಸ್ಕ್ ಯಾಕೆ ಬೇಕು? ಗ್ರಹಚಾರ ಕೆಟ್ಟು ಮತ್ತೆ ಏನಾದರೂ ಅಪಾಯ ಆದರೆ ಏನು ಮಾಡೋದು? ಅದಕ್ಕೆ ಅದ್ಯಾವುದು ಬೇಡ, ನಿನ್ನ ಹೆಂಡತಿಯಾಗಿ ಈ ಮನೆಯ ಸೊಸೆಯಾಗಿ ನೆಮ್ಮದಿಯಿಂದ ಇದ್ದು ಬಿಡ್ತೀನಿ. ಈ ವರ್ಷದ ಓದು ಮುಗಿದ ಮೇಲೆ ನಿನ್ನ ಜೊತೆ ಆಫೀಸ್ಗೂ ಬರ್ತೀನಿ ಎನ್ನುವ ಹುಡುಗಿಯ ಮಾತಲ್ಲಿ ಭವಿಷ್ಯದ ಬಗ್ಗೆ, ಭವಿಷ್ಯದಲ್ಲಿ ಅವಳು ಋಷ್ ಜೊತೆ ಸುಖವಾಗಿ ಬದುಕುವ ಬಗ್ಗೆ ನೂರಾರು ಕನಸುಗಳು ಹೊರಹೊಮ್ಮುತ್ತಿತ್ತು. ಅದೆಲ್ಲ ಇದ್ದಿದ್ದೆ ತಾನೇ, ಈಗ ಅದನ್ನೆಲ್ಲ ಪಕ್ಕಕ್ಕಿಟ್ಟು ನೀನು ಸ್ಪರ್ಧೆಗೆ ಕಾಂಪೀಟ್ ಮಾಡುವ ಬಗ್ಗೆ ಯೋಚನೆ ಮಾಡು ಎನ್ನುವ ಋಷ್ನ ಮಾತಿಗೆ ಒಪ್ಪದೆ ಅವಳು ಬೆನ್ನು ಹಾಕಿದರೆ ಅವಳನ್ನೇ ತನ್ನತ್ತ ತಿರುಗಿಸಿಕೊಂಡ ಋಷ್, ಕುಡಿಯದೇ ಇದ್ರೂ ಒಂದು ಸತ್ಯ ಹೇಳ್ತೀನಿ ಕೇಳು. ಈ ಪ್ರಪಂಚದ ಅತ್ಯಂತ ಸುಂದರ ಹೆಣ್ಣು ನೀನು. ಬರೀ ಈ ಮುಖವಲ್ಲ, ನಿನ್ನ ದೇಹ ಸೌಂದರ್ಯ ಕೂಡ ಪರ್ಫೆಕ್ಟ್ ಆಗಿದೆ. ಹಾಗೆ ಮನಸ್ಸಿನಿಂದಲೂ ನೀನು ತುಂಬ ಒಳ್ಳೆಯವಳು. ಹಾಗಾಗಿ ಇಷ್ಟು ಫೋರ್ಸ್ ಮಾಡ್ತಾ ಇದ್ದೀನಿ, ಪ್ಲೀಸ್ ಒಪ್ಪಿಕೋ ಎಂದು ಮತ್ತೆ ಮತ್ತೆ ಮನವಿ ಮಾಡುತ್ತಾನೆ. ಈಗಾಗಲೇ ಅವಳು ಅವನನ್ನು ಎಷ್ಟರ ಮಟ್ಟಿಗೆ ಪ್ರೀತಿ ಮಾಡ್ತಾಳೆ, ಹಚ್ಚಿಕೊಂಡಿದ್ದಾಳೆ ಅಂದರೆ ಅವನ ಮನವಿಗೆ ಬಹು ಬೇಗನೆ ಕರಗಿ ಬಿಡ್ತಾಳೆ. ಅದಕ್ಕೆ ಸಾಕ್ಷಿಯೇ ದೈಹಿಕವಾಗಿ ಅವನಲ್ಲಿ ಒಂದಾಗಿದ್ದು. ಈಗಲೂ ಕೂಡ ಅವನ ಮನವಿಗೆ ಮಣಿದು, ಆಯಿತು ಬಿಡು, ನೀನು ಹೇಳಿದಂತೆ ಆಗಲಿ, ಪಾರ್ಟಿಸಿಪೇಟ್ ಮಾಡ್ತೀನಿ, ಆದರೆ ಮಾತು ಮಾತಿಗೂ ಒಂದು ಸತ್ಯ ಹೇಳ್ತೀನಿ, ಒಂದು ನಿಜ ಹೇಳ್ತೀನಿ, ನೀನು ತುಂಬ ಸುಂದರವಾಗಿದ್ಯಾ ಅಂತ ಮಾತ್ರ ಹೇಳಿದ್ದನ್ನೇ ಹೇಳಿ ಪಿಟೀಲು ಕುಯ್ಬೇಡ. ಈಗಾಗಲೇ ತುಂಬ ಸಲ ನಾನು ನೋಡೋಕ್ಕೆ ಚಂದ ಇದ್ದೀನಿ ಅಂತ ನೀನೇ ಹೇಳಿದ್ದೀಯ ಎಂದು ಹೋಗುತ್ತಾಳೆ ಋತ್ವಿ. ರಾತ್ರಿ ಊಟಕ್ಕೆ ಕುಳಿತಾಗ ಚಟರ್ಜಿ ಪರಿವಾರದವರ ಬಳಿ ತಾನು ಮಿಸಸ್ ಇಂಡಿಯಾ ಕಾಂಪಿಟೇಷನ್ಗೆ ಭಾಗವಹಿಸುವುದಾಗಿ ಹೇಳುವ ಋತ್ವಿಗೆ ಅವರೆಲ್ಲರ ಶುಭಾಶಯ ಮತ್ತು ಅಭಿನಂದನೆ ಕೂಡ ದೊರಕುತ್ತದೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕತೆ ಬಗ್ಗೆ ಒಂದೆರಡು ಸಾಲನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.